ಎಂಇಎಸ್ ಅನುಮತಿ ನೀಡಿದ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಗುಂಡಾಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಎಂಇಎಸ್ಗಳಿಗೆ, ಎಂಇಎಸ್ ನಾಯಿಗಳಿಗೆ
ಕರ್ನಾಟಕ ರಕ್ಷಣಾ ವೇದಿಕೆಗೆ ಏನೇ ಬರಲಿ.
ಜಯವಾಗಲಿ. ಒಗ್ಗಟ್ಟಿರಲಿ. ಬೇಕು, ಬೇಕೇ ಬೇಕು. ಎಂಇಎಸ್ ಗುಂಡಾಗಳಿಗೆ,
ಈ ಕಡೆ ಬರ್ರಿ.
ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ನಾಯಿಗಳಿಗೆ, ಎಂಇಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು. ಎಂಇಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು. ಅಯ್ಯಯ್ಯೋ! ಬೇಕೇ ಬೇಕು. ಗಾಡಿ ಬಿಡಂಗಿಲ್ಲ, ಹೋಗಿಲ್ಲ. ಇಲ್ಲ, ತರ್ಬೋದು ಗಾಡಿ, ಗಾಡಿ ತರ್ಬೋದಲ್ಲೇ, ಗಾಡಿ ತರ್ಬೋದು. ಬೆಳಗಾವದ ತಣ್ಣೀರ್ ಎಂ ಎಸ್ ಬಿಟ್ರೆ ನಾವು ಗಾಡಿ ಬಿಡಂಗಿಲ್ಲ ಸರ್. ನಾವು ಯಾವ್ದೇ ಕಾರಣಕ್ಕೂ ಗಾಡಿ ಬಿಡಂಗಿಲ್ಲ ರೀ. ಬಿಡಂಗಿಲ್ಲ ಅಂದ್ರೆ ಗಾಡಿ ಬಿಡಂಗಿಲ್ಲ. ಎಂ ಎಸ್ ಎಲ್ಲ ಅಲ್ಲಿ ಅಲ್ಲಿ ಮಾಡಕ್ ಕೊಡ್ತೀರಿ ನಮಗೆ, ನಮ್ಗೆ ಯಾಕೆ ಮಾಡಕ್ ಕೊಡೋರಿ ಸರ್? ನಾವೇನು ಹೊರಗಿನವ್ರು ಇದೀವಿ? ಅಯ್ಯಯ್ಯೋ ಅಯ್ಯಯ್ಯೋ, ಬಸ್. ಅಯ್ಯಯ್ಯೋ, ಬಸ್ ತಡೆಯಲು ಅನುಮತಿ ನೀಡುತ್ತಿರುವ ಪೊಲೀಸರಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಅಲ್ಲಿಯವರೆಗೂ ಹೋರಾಟ. ಎಂಇಎಸ್ ಗುಂಡರನ್ನ ಗಡಿಪಾರು ಮಾಡಲೇಬೇಕು. ಎಂಇಎಸ್ ಗುಂಡಾಗಳನ್ನ ಗಡಿಪಾರು ಮಾಡಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ನಾಯಿಗಳಿಗೆ, ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಲುಚ್ಚಾಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಘಟನೆ ಏನು?
ನೋಡ್ರಿ ಸರ, ನಾವು ಎಲ್ಲಾ ಕಡೆ ಇವತ್ತು ನವೆಂಬರ್ ಒಂದರಂದು ಅತಿ ವಿಜೃಂಭಣೆಯಾಗಿ ನಾವೆಲ್ಲ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಬೆಳಗಾವಿಯಲ್ಲಿ ಎಂ ಎಸ್ಗೆ ಒಂದು ಅನುಮತಿ ನೀಡಿ ಅವರಿಗೆ ಆ, ತಮ್ಮ ಗುಂಡಾಗಿರಿಯನ್ನು ವರ್ತನೆ ಮಾಡಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತವ್ರನ್ನ ಈ ಕೂಡಲೇ ಪೊಲೀಸರು ಬಂಧನ ಮಾಡಬೇಕು. ಇಲ್ಲಂತಂದ್ರೆ ನಾವು ಈ ರೀತಿ ಬೀದಿಗಳು ಇಂಥ ಮಹಾರಾಷ್ಟ್ರ ಬಸ್ಗಳು ಬರ್ತಾವ ನಮ್ಮಲ್ಲಿ. ನಾವೆಲ್ಲರೂ ಒಂದೇ ಭಾವದಿಂದ ಹೊಂಟೀವಿ. ಆದ್ರೆ ಎಂ ಎಸ್ ಗುಂಡಾಗಳಿಗೆ ಪೊಲೀಸರು ಈ ಕೂಡಲೇ ಅರೆಸ್ಟ್ ಮಾಡೇ ಹೋದ್ರೆ ಅವ್ರ ವಿರುದ್ಧ ನಾವು ಇಲ್ಲೇ ಕೂಡ್ತೀವಿ ಅಂತ ಹೇಳಕ್ ಬಯಸ್ತೇವೆ.
ಈಗ ಪೊಲೀಸರ ಎಂ ಎಸ್ ಪುಂಡ್ರ ಜೊತೆ ಸೆಲ್ಫಿ ತಗೋತಿದಾರೆ ಸರ್ ಬೆಳಗಾವಿಯಲ್ಲಿ, ಏನ್ ಹೇಳ್ತಿದ್ರ ಬಗ್ಗೆ ರೀ?
ಅಂತ ಪೊಲೀಸರು ಕೂಡ ಯಾವ ರೀತಿ ಅವ್ರನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅವರನ್ನ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಹೇಳ್ತೇವೆ.